ಹಾಯ್ ಹಲೋ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಇದು two thousand twelve model Ritz V D I ಲಿಮಿಟೆಡ್ ಎಡಿಷನ್ ಗಾಡಿ ಇದು.
ಹಾಂ. ಓಕೆ.
ಮ್ಯಾಗ್ ವೀಲ್ ಬರುತ್ತೆ, ಇದರಲ್ಲಿ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಹಾಂ.
ಲೆದರ್ ಸೀಟ್ ಇದೆ, ಫ್ಲೋರ್ ಮ್ಯಾಟ್ ಇದೆ. ಗಾಡಿ ತುಂಬ ಚೆನ್ನಾಗಿದೆ, diesel variant.
ಓಕೆ. Okay sir.
Mileage ಎಲ್ಲ ಒಂದು ಟ್ವೆಂಟಿ ಟ್ವೆಂಟಿ ಅಬೋ ಬರುತ್ತೆ.
ಹಾಂ.
ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಒನ್ ಲ್ಯಾಕ್ ಗಾಡಿ ಓಡಿದೆ.
ಓಕೆ.
ಪ್ರೈಸ್ ಬಂದುಬಿಟ್ಟು three lakh twenty five thousand final ಕೊಡ್ತೀವಿ ಸರ್.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರನಾ ಸರ್?
ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ಲು.
ಓಕೆ.
ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು ಐದು ಸಾವಿರ ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ಸರ್, ಲೋನ್ ಏನಾರ ಇದೆಯಾ ಸರ್ ಗಾಡಿಗೆ?
ಲೋನ್ ಗೀನ್ ಏನಿಲ್ಲ, ಲೋನ್ ಫ್ರೀ ಇದೆ, ಫುಲ್ ಕ್ಯಾಶಲ್ಲಿದೆ.
ಏನು ಫುಲ್ ಕ್ಯಾಶಲ್ಲಿ ಇದೆಯಾ?
ಹ್ಞೂ.
ಆಕ್ಸಿಡೆಂಟು ಈ ಥರ ಏನಾರ ಇದೆ ಸರ್? ಟಿಂಕ್ರಿಂಗ್ ಕೆಲಸ ಏನಾರ ಇದೆಯಾ?
ಏನು ಕೆಲಸ ಇಲ್ಲ, ಒಂದು ರೂಪಾಯಿ ಕೆಲಸ ಇಲ್ಲ.
ಏನಿಲ್ವಾ?
ಏನಿಲ್ಲ.
ಓಕೆ ಸರ್, ಎಲ್ಲ ಕರೆಕ್ಟಾಗಿದೆಯಾ ಗಾಡಿ ಮಾತ್ರ? ಕಂಡೀಷನ್ ಆಗಿದೆಯಾ ಇಂಜನ್ ಮತ್ತು?
ಗಾಡಿ ಸೂಪರ್ ಆಗಿದೆ.
ಓಕೆ, ಟೈರ್ಲ್ಲ ಹೆಂಗಿದೆ ಸರ್ ಇದು?
ಟೈರು ಕೂಡ ಎಲ್ಲ ತುಂಬ ಒಂದು sixty percent, seventy percent, seventy five percent ಇದೆ.
ಎಪ್ಪತ್ತೈದು ಪರ್ಸೆಂಟ್ ತನಕ ಇದೆಯಾ?
ಹಾಂ, ಸೆವೆಂಟಿ ಫೈವ್ ಪರ್ಸೆಂಟ್ ಟೈರ್ ಇದೆ ಎಲ್ಲ.
ಓಕೆ ಸರ್, ಇವತ್ತು ಇವಾಗ ಡೆಂತು ಕ್ರ್ಯಾಸಸ್ ಏನೂ ಇಲ್ಲ ಅಂತೀರಾ?
ಹ್ಞೂ. ಏನಿಲ್ಲ.
ಓಕೆ, ಮಿರರ್ ಎಲ್ಲ ಕರೆಕ್ಟಾಗಿದೆ ಸರ್?
ಎಲ್ಲ ಕರೆಕ್ಟ್ ಇದೆ, ಎ ಸಿ ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಸಿಸ್ಟಮ್ ಬರುತ್ತೆ ಇದಕ್ಕೆ ಸ್ಕ್ರೀನ್ ಸಿಸ್ಟಮು?
ಹ್ಞೂ. ಹಾಂ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಹಾಂ.
ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ.
ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಏನಾರು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ ಸರ್ ಗಾಡಿಗೆ?
ಎಲ್ಲ ಇದೆ, power window, power steering.
ಇಲ್ಲ, ಅದನ್ನು ಬಿಟ್ಟು ಏನಾದರೂ Extra ಮಾಡಿದರೆ ಆ್ಯಡು?
A C. ಅದೇ ಟಚ್ ಸ್ಕ್ರೀನ್ ಸಿಸ್ಟಮ್ ಆ್ಯಡ್ ಮಾಡಿದ್ದೀವಿ, ಸೀಟ್ ಕವರ್ಸ್ ಹೊಸದಿದೆ.
ಹಾಂ.
ಲಿಮಿಟೆಡ್ ಎಡಿಷನ್ ಇದು, ಅದರಿಂದ ಮ್ಯಾಗ್ ವೀಲ್ ಬರುತ್ತೆ ಕಂಪ್ನಿಯಿಂದನೇ.
ಓಕೆ.
ಹ್ಞೂ.
ಇವಾಗ ಫೈನಲ್ ರೇಟ್ ಏನಂದ್ರೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ಲು. ನಿಮ್ಮ ಕಡೆಯಿಂದ ಬಂದರೆ ಮೂರು ಇಪ್ಪತ್ತು ಕೊಡ್ತೀನಿ.
ಹಾಂ. ಎಲ್ಲಿ ತನಕ ಇದೆ sir documents running?
F C two thousand twenty seven ಗಂಟ ಇದೆ.
ಓಕೆ, ಎರಡು ವರ್ಷ ಸಿಗುತ್ತೆ.
ಇನ್ಸೂರೆನ್ಸು ಪ್ರೆಸೆಂಟ್ ರನ್ನಿಂಗ್ ಇದೆ.
ರನ್ನಿಂಗ್ ಇದೆಯಾ ಇವಾಗ?
ಹ್ಞೂ.
Okay sir, correct rate sir ಇವಾಗ final?
Three lakh twenty thousand.
ಮೂರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹಾಂ, ಹೌದು, ಬನ್ನಿ ಬನ್ನಿ, ಇನ್ನು ಸ್ವಲ್ಪ ಏನಾರು ಮಾಡಿಕೊಡೋಣ ಹೆಚ್ಚು ಕಮ್ಮಿ.
ಡೀಸೆಲ್ ವೇರಿಯಂಟಾ ಸರ್ ಇದು?
ಡೀಸೆಲ್.
ಓಕೆ ಸರ್, ತಮ್ಮ ಲೊಕೇಶನ್ ಸರ್ ಇದು?
ಇದು Bengaluru Thanisandra main road, Bharatiya city.
Okay, ಇದೇನಾ ಸರ್ ತಮ್ಮ contact number?
Eight double six zero four zero two five eight four.
Okay sir. ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಇದೇ ನಂಬರು.
ಓಕೆ, ಅಪ್ ಅಪ್ಲೋಡ್ ಮಾಡಿರ್ತೀನಿ ನೋಡಿ ಸರ್, ನಮ್ಮ ಕಡೆಯಿಂದ ಬಂದರೆ ಹೆಚ್ಚಿಗೆ ಮಾಡಿಕೊಡಿ.
ಸರಿ ಸರ್, ಬನ್ನಿ, ಬರಕ್ಕೆ ಹೇಳಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಪ್ರೈಸಲ್ಲಿ.
Okay sir, thank you.
ಹಾಂ.